ಎಲ್ಲರಿಗೂ ನನ್ನ ನಮಸ್ಕಾರ. ನಾವು ಇವತ್ತಿನ ವಿಡಿಯೋನಲ್ಲಿ ಭಾಗಾಕಾರ ಲೆಕ್ಕಗಳನ್ನು ಕಲಿಯೋಣ. ಇಲ್ಲಿ ನಾವು ಎರಡರಿಂದ ನಾಲ್ಕನ್ನು ಭಾಗಿಸೋಣ. ಎರಡರ ಮಗ್ಗಿಯಲ್ಲಿ ನಾಲ್ಕು ಇದೆ. ಎರಡು ಎರಡಲೇ ನಾಲ್ಕು, ನಾಲ್ಕರಲ್ಲಿ ನಾಲ್ಕು ಕಳೆದರೆ ಸೊನ್ನೆ. ನೆಕ್ಸ್ಟ್ ಇಲ್ಲಿ ನಾವು ಒಂಬತ್ತನ್ನು ಮೂರರಿಂದ ಭಾಗಿಸೋಣ. ಮೂರು ಮೂರಲೇ ಒಂಬತ್ತು, ಒಂಬತ್ತರಲ್ಲಿ ಒಂಬತ್ತು ಕಳೆದರೆ ಸೊನ್ನೆ. ನೆಕ್ಸ್ಟ್ ಎಂಟನ್ನು ನಾಲ್ಕರಿಂದ ಭಾಗಿಸೋಣ. ನಾಲ್ಕರ ಮಗ್ಗಿಯಲ್ಲಿ ಎಂಟು ಇದೆ. ನಾಲ್ಕು ಎರಡಲೇ ಎಂಟು, ಎಂಟರಲ್ಲಿ ಎಂಟು ಕಳೆದರೆ ಸೊನ್ನೆ. ನೆಕ್ಸ್ಟ್ ಹದಿನೈದನ್ನು ಐದರಿಂದ ಭಾಗಿಸೋಣ. ಐದರ ಮಗ್ಗಿಯಲ್ಲಿ ಹದಿನೈದು ಇದೆ. ಐದು ಮೂರಲೇ ಹದಿನೈದು. ಇಲ್ಲಿ ಹದಿನೈದರಲ್ಲಿ ಹದಿನೈದು ಕಳೆದರೆ ಸೊನ್ನೆ. ನೆಕ್ಸ್ಟ್ ಇಲ್ಲಿ ನಾವು ಅರವತ್ತೆಂಟನ್ನು ಎರಡರಿಂದ ಭಾಗಿಸೋಣ. ಮೊದಲು ನಾವು ಈ ಆರನ್ನು ಭಾಗಿಸೋಣ, ನೆಕ್ಸ್ಟ್ ಎಂಟನ್ನು ಭಾಗಿಸೋಣ. ಎರಡು ಮೂರಲೇ ಆರು, ಆರರಲ್ಲಿ ಆರು ಕಳೆದರೆ ಸೊನ್ನೆ. ಈಗ ನಾವು ಈ ಎಂಟನ್ನು ಇಲ್ಲಿ ಕೆಳಗಡೆ ಇಳಿಸ್ಕೊಳ್ಳೋಣ. ಎರಡರ ಮಗ್ಗಿಯಲ್ಲಿ ಎಂಟು ಇದೆ. ಎರಡು ನಾಲ್ಕಲೇ ಎಂಟು, ಎಂಟರಲ್ಲಿ ಎಂಟು ಕಳೆದರೆ ಸೊನ್ನೆ. ಅರವತ್ತೊಂಬತ್ತನ್ನು ಮೂರರಿಂದ ಭಾಗಿಸೋಣ. ಮೊದಲು ಈ ಅಂಕಿಯನ್ನು ಭಾಗಿಸೋಣ. ಮೂರರ ಮಗ್ಗಿಯಲ್ಲಿ ಆರು ಇದೆ. ಮೂರೆರಡಲೇ ಆರು, ಆರರಲ್ಲಿ ಆರು ಕಳೆದರೆ ಸೊನ್ನೆ. ಈಗ ನಾವು ಈ ಅಂಕಿಯನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಮೂರರ ಮಗ್ಗಿಯಲ್ಲಿ ಒಂಬತ್ತು ಇದೆ. ಮೂರು ಮೂರಲೇ ಒಂಬತ್ತು, ಒಂಬತ್ತರಲ್ಲಿ ಒಂಬತ್ತು ಕಳೆದರೆ ಸೊನ್ನೆ. ಈಗ ನಾವು ನಾಲ್ಕು ನೂರ ಹದಿನಾರನ್ನು ನಾಲ್ಕರಿಂದ ಭಾಗಿಸೋಣ. ಮೊದಲು ನಾವು ಇಲ್ಲಿಂದ ಭಾಗಿಸೋಣ, ನಾಲ್ಕನ್ನು ಭಾಗಿಸೋಣ. ನಾಲ್ಕರ ಮಗ್ಗಿಯಲ್ಲಿ ನಾಲ್ಕು ಇದೆ. ನಾಲ್ಕೊಂದಲೇ ನಾಲ್ಕು, ನಾಲ್ಕರಲ್ಲಿ ನಾಲ್ಕು ಕಳೆದರೆ ಸೊನ್ನೆ. ಈಗ ನಾವು ನೆಕ್ಸ್ಟ್ ಎರಡು ನೂರ ಐವತ್ತೈದನ್ನು ನಾವು ಐದರಿಂದ ಭಾಗಿಸೋಣ. ಇಲ್ಲಿ ಐದರ ಮಗ್ಗಿಯಲ್ಲಿ ಎರಡು ಇಲ್ಲ. ಈಗ ನಾವು ಈ ಎರಡು ಅಂಕಿಗಳನ್ನು ನೋಡೋಣ. ಐದರ ಮಗ್ಗಿಯಲ್ಲಿ ಇಪ್ಪತ್ತೈದು ಇದೆ. ಐದೈದಲೇ ಇಪ್ಪತ್ತೈದು, ಇಪ್ಪತ್ತೈದರಲ್ಲಿ ಇಪ್ಪತ್ತೈದು ಕಳೆದರೆ ಸೊನ್ನೆ. ಈಗ ನಾವು ಈ ಐದನ್ನು ಇಲ್ಲಿ ಕೆಳಗಡೆ ಇಳಿಸ್ಕೊಳ್ಳೋಣ.
ಐದರ ಮಗ್ಗಿಯಲ್ಲಿ ಐದು ಇದೆ. ಐದು ಒಂದಲೇ ಐದು, ಐದರಲ್ಲಿ ಐದು ಕಳೆದರೆ ಸೊನ್ನೆ. ನೆಕ್ಸ್ಟ್ ನೂರ ಇಪ್ಪತ್ತೆಂಟನ್ನು ಎರಡರಿಂದ ಭಾಗಿಸೋಣ. ಎರಡರ ಮಗ್ಗಿಯಲ್ಲಿ ಒಂದು ಇಲ್ಲ. ಈಗ ನಾವು ಈ ಎರಡು ಅಂಕಿಗಳನ್ನು ನೋಡೋಣ. ಎರಡರ ಮಗ್ಗಿಯಲ್ಲಿ ಹನ್ನೆರಡು ಇದೆ. ಎರಡು ಆರಲಿ ಹನ್ನೆರಡು, ಹನ್ನೆರಡರಲ್ಲಿ ಹನ್ನೆರಡು ಕಳೆದರೆ ಸೊನ್ನೆ. ಈಗ ನಾವು ಈ ಎಂಟನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಎರಡರ ಮಗ್ಗಿಯಲ್ಲಿ ಎಂಟು ಇದೆ. ಎರಡು ನಾಲ್ಕಲೇ ಎಂಟು, ಎಂಟರಲ್ಲಿ ಎಂಟು ಕಳೆದರೆ ಸೊನ್ನೆ. ನೆಕ್ಸ್ಟ್ ಆರು ನೂರ ಅರವತ್ತ್ಮೂರನ್ನು ಮೂರರಿಂದ ಭಾಗಿಸೋಣ. ಇಲ್ಲಿ ಮೂರರ ಮಗ್ಗಿಯಲ್ಲಿ ಆರು ಇದೆ. ಮೂರು ಎರಡಲ್ಲಿ ಆರು, ಆರರಲ್ಲಿ ಆರು ಕಳೆದರೆ ಸೊನ್ನೆ. ಈಗ ನಾವು ಈ ಆರನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಮೂರು ಎರಡಲೇ ಆರು. ಈಗ ನಾವು ಈ ಮೂರನ್ನು ಇಲ್ಲಿ ಕೆಳಗಡೆ ಇಳಿಸ್ಕೊಳ್ಳೋಣ. ಮೂರರ ಮಗ್ಗಿಯಲ್ಲಿ ಮೂರು ಇದೆ. ಮೂರು ಒಂದಲೇ ಮೂರು, ಮೂರರಲ್ಲಿ ಮೂರು ಕಳೆದರೆ ಸೊನ್ನೆ. ನೆಕ್ಸ್ಟ್ ಎಂಟು ನೂರ ಇಪ್ಪತ್ತನ್ನು ನಾಲ್ಕರಿಂದ ಭಾಗಿಸೋಣ. ನಾಲ್ಕರ ಮಗ್ಗಿಯಲ್ಲಿ ಎಂಟು ಇದೆ. ನಾಲ್ಕು ಎರಡಲೇ ಎಂಟು, ಎಂಟರಲ್ಲಿ ಎಂಟು ಕಳೆದರೆ ಸೊನ್ನೆ. ಇಲ್ಲಿ ನಾವು ಈ ಎರಡನ್ನು ಇಲ್ಲಿ ಕೆಳಗೆ ಇಳಿಸ್ಕೊಳ್ಳೋಣ. ನಾಲ್ಕರ ಮಗ್ಗಿಯಲ್ಲಿ ಎರಡು ಇಲ್ಲ. ಈಗ ನಾವು ಈ ಸೊನ್ನೆಯನ್ನು ಇಲ್ಲಿ ಕೆಳಗಡೆ ಇಳಿಸ್ಕೋಬೇಕು. ಹಾಗಾಗಿ ನಾವು ಇಲ್ಲಿ ಒಂದು ಸೊನ್ನೆಯನ್ನು ಕೊಟ್ಟು ಈ ಸೊನ್ನೆಯನ್ನು ಇಲ್ಲಿ ಇಳಿಸ್ಕೋಬೇಕು. ನಾಲ್ಕೈದಲಿ ಇಪ್ಪತ್ತು, ಇಪ್ಪತ್ತರಲ್ಲಿ ಇಪ್ಪತ್ತು ಕಳೆದರೆ ಸೊನ್ನೆ. ನೆಕ್ಸ್ಟ್ ಮೂರು ನೂರ ಐದನ್ನು ಐದರಿಂದ ಭಾಗಿಸೋಣ. ಐದರ ಮಗ್ಗಿಯಲ್ಲಿ ಮೂವತ್ತು ಇದೆ. ಐದಾರಲಿ ಮೂವತ್ತು, ಮೂವತ್ತರಲ್ಲಿ ಮೂವತ್ತು ಕಳೆದರೆ ಸೊನ್ನೆ. ಈಗ ನಾವು ಈ ಐದನ್ನು ಇಲ್ಲಿ ಕೆಳಗಡೆ ಇಳಿಸ್ಕೊಳ್ಳೋಣ. ಐದು ಒಂದಲೇ ಐದು, ಐದರಲ್ಲಿ ಐದು ಕಳೆದರೆ ಸೊನ್ನೆ. ನಾಲ್ಕು ನೂರ ಐವತ್ತೈದನ್ನು ಐದರಿಂದ ಭಾಗಿಸೋಣ. ಐದರ ಮಗ್ಗಿಯಲ್ಲಿ ನಲವತ್ತೈದು ಇದೆ. ಐದೊಂಬತ್ತಲೇ ನಲವತ್ತೈದು, ನಲವತ್ತೈದರಲ್ಲಿ ನಲವತ್ತೈದು ಕಳೆದರೆ ಸೊನ್ನೆ. ಈಗ ನಾವು ಈ ಐದನ್ನು ಇಲ್ಲಿ ಕೆಳಗಡೆ ಇಳಿಸ್ಕೊಳ್ಳೋಣ. ಐದು ಒಂದಲೇ ಐದು, ಐದರಲ್ಲಿ ಐದು ಕಳೆದರೆ ಸೊನ್ನೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ.